ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಹಣದ ವಿಷಯವಾಗಿ ಬಹಳಷ್ಟು ಅಲೆದಾಟ ನಡ್ತಾ ಇರುತ್ತೆ, ನಡೆಸ್ತಾನೆ ಇರ್ತೀರ, ಎಲ್ಲ ಒಂದು ಕಡೆ ಹೋಗ್ತೀರ, ಉತ್ಪನ್ನ ಬರುತ್ತೆ, ಆದಾಯ ಬರುತ್ತೆ, ಯಾರೋ ಕರೀತಾರೆ ಕೆಲಸ ಕೊಡ್ತೀನಿ ಬಾರಯ್ಯ ಅಂಥೇಳಿ, ಹೋಗ್ತೀರ, ನೋಡ್ತೀರ, ಆದರೆ ಕೆಲಸ ನಿಮಗಾಗಲ್ಲ, ಯಾರೋ ಬೇರೆಯವ್ರು ಕೊಟ್ಟಿರ್ತಾರೆ. ಆ ಕೆಲಸ ಸಿಕ್ಕಿದ್ರೆ ಏನೋ ಒಂದು ಆಧಾರ ಆಗ್ತಾಯಿತ್ತು, ಜೀವನ ಆಗ್ತಾಯಿತ್ತು. ಇದು ಒಂದು ರೀತಿಲಿ. ಅಥವಾ ಹಣಕಾಸಿನ ವಿಷಯವಾಗಿ ಬಹಳಷ್ಟು ಕೆಲಸ, ಶ್ರಮ, ವ್ಯವಸ್ಥೆ ಏನೋ ಒಂದು ರೀತಿಯಲ್ಲಿ ಮಾಡ್ತಾನೆ ಇದ್ದೀರಾ ಮಾಡ್ತಾನೆ ಇದ್ದೀರಾ, ಆದರೆ ನಿಮ್ಮಂತೆ, ನಿಮ್ಮ ವ್ಯವಸ್ಥೆಯಂತೆ, ನಿಮ್ಮ ವಿಚಾರದಂತೆ ಆ ಕೆಲಸದಲ್ಲಿ ನೀವು ಏಳಿಗೆ ಆಗ್ತಾ ಇಲ್ಲ. ಯಾವುದೇ ರೀತಿ ಸ್ವರೂಪಬದ್ಧವಾಗಿ ಅದರಿಂದ ಉತ್ಪನ್ನ ಆದಾಯ ಅನ್ನೋದು ಬರ್ತಾ ಇಲ್ಲ. ಇದು ಕೂಡ ನಿಮಗೆ ಸಮಸ್ಯಾದಾಯಕವಾಗಿ ಕಾಣಿಸುತ್ತೆ. ಎಲ್ಲ ಒಂದು ಕಡೆ ಆಗೋಗುತ್ತೆ, ಇನ್ನೇನು ಕೆಲಸ, ಇನ್ನೇನು ಈ ಹಣ ಬಂದ್ಬಿಡುತ್ತೆ, ಕಷ್ಟ ತೀರ್ಬಿಡುತ್ತೆ ಎಂಬತಕ್ಕಂಥ ಮನಸ್ಥಿತಿಯಲ್ಲಿ ಇರ್ತೀರ. ಆದರೂ ಕೂಡ ಇವತ್ತು ನಾಳೆ ನಾಡಿದ್ದನ್ನೋ ರೀತಿಯಲ್ಲಿ ಸಮಯ ಹಾಳಾಗ್ತಾನೆ ಹೋಗ್ತಾ ಇರುತ್ತೆ. ಈ ಹಣದ ವಿಷಯವಾಗಿ ಒಂದಲ್ಲ ಒಂದು ಬೇರೆ ಬೇರೆ ಊರು ಎಲ್ಲವೂ ಸುತ್ತಾಟ, ಅಲೆದಾಟ, ಪೀಕ್ಲಾಟ ಎಲ್ಲವನ್ನೂ ಮಾಡಿರ್ತೀರ ನೀವು.
ಹ್ಞೂ
ನಿಮ್ಮ ಆರ್ಥಿಕವಾದಂತಹ ಸುಭಿಕ್ಷವಾಗಿರ್ತಕ್ಕಂಥ ಸ್ವಸ್ಥಾನದಲ್ಲಿ ನೀವು ಮಾತ್ರ ಇರೋದಿಲ್ಲ.
ಹೇಳು. ಇಲ್ಲ, ಅವತ್ತು
ನೀವು ಕಷ್ಟ ತಾಪತ್ರದಲ್ಲೇ ಕಾಲ ಕಳೀತಾ ಇರ್ತೀರ,
ಫೋನ್ ಮಾಡಿ ಅವನಿಗೆ.
ಚಿಂತಾಜನಕ ಸ್ಥಿತಿಯಲ್ಲೇ ಜೀವನ ಸಾಗಿಸ್ತಾ ಇರುತ್ತೆ.
ಅವತ್ತು ಹೆಂಗೆ ಮಾಡ್ದೆ?
ಯಾಕೆ? ಹಣ ಉದ್ಭವವಾಗೋದಿಲ್ಲ.
ಅವತ್ತು ಹೆಂಗೆ ಮಾಡ್ದೆ ನೀನು ಮಾಡಿ?
ಹಣ ಶ್ರಮದಿಂದ ಬರುತ್ತೆ, ಆದರೆ ನಿಮ್ಮ ಶ್ರಮ ಅವಿರತ ಅನವರತವಾಗಿ ಇದ್ದರೂ ಕೂಡ ಆ ಶ್ರಮದ ತಕ್ಕ ಹಾಗೆ ಫಲ ಇರೋದಿಲ್ಲ.
ನನ್ನ ಮರ್ಯಾದೆ
ಮಾಡಿರುವಂಥ ಕೆಲಸಕ್ಕೆ ನಿಮಗೆ ಹಣ ಸಿಗೋದಿಲ್ಲ. ಹಣದ ಹಿಂದೆ ಬಿದ್ದಿ, ಹಣದ ವಿಚಾರವಾಗಿ, ಹಣದ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ಜೀವನ ಅನ್ನೋದು ಡೋಲಾಯಮಾನವಾದಂಥ ಸಂಕಷ್ಟದಲ್ಲಿರುತ್ತೆ.
ತಗೊಂಡು
ಯಾಕೆಷ್ಟು ಪ್ರಾಧಾನ್ಯತೆ? ನೀವೆಲ್ಲ ಸಾಲ ಮಾಡಿರ್ತೀರ, ಸಾಲ ತೀರಿಸ್ಬೇಕು, ಮನೆ ಕಟ್ಟಲಿಕ್ಕೆ ಲೋನ್ ತೊಗೊಂಡಿರ್ತೀರ, ಬಡ್ಡಿ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಅಥವಾ ಮಕ್ಕಳು ಎಜುಕೇಷನ್ನು, ಮನೆ ಜೀವನ, ಹೊಟ್ಟೆ ಪಾಡು ಎಲ್ಲವೂ ಇರ್ತದೆ.
ಕಬಾಬ್ ಕಬಾಬ್
ಹಣದ ಬದುಕಿನ ಒಂದು ಮೂಲ.
ತಿಂತೀಯಾ?
ಯಾವುದೇ ಒಂದು ಸ್ವರೂಪಬದ್ಧವಾಗಿರ್ತಕ್ಕಂತಹ ಜೀವನದಲ್ಲಿ ಸಾಗಬೇಕು, ಹೋಗಬೇಕು, ಇರ್ ಇರಬೇಕು, ಅವೆಲ್ಲ ವ್ಯವಸ್ಥೆ ನೋಡಿದಾಗ ಹಣವೇ ಪ್ರಾಧಾನ್ಯವಾಗಿ ಕೆಲಸ ಮಾಡ್ತಕ್ಕಂಥದ್ದು.
ಕಬಾಬ ಕಬಾಬ್
ಆದರೆ ನೋಡಿ, ಸುಮ್ಮನೆ ಕೂತ್ಕೊಂಡ್ರೆ ಬರಲ್ಲ. ಶ್ರಮದ ಹಿಂದೆ ಹಣ ಇದೆ ನಿಜ, ಆದರೆ ಶ್ರಮಕ್ಕೆ ತಕ್ಕ ಹಾಗೆ ಪ್ರತಿಫಲ ಅನ್ನೋದು ಇಲ್ಲ ಅನ್ನೋದು ಇಲ್ಲಿ ಕೊರಗು.
ಕಬಾಬ್ ಏನು ಮಾತಾಡ್ತೀಯ?
ಇದೇ ಒಂದು ಸಮಸ್ಯಾ ಸ್ವರೂಪವಾಗಿ ನಿಮಗೆ ಬಾಧೆ ಕೊಟ್ಟು ಸಾಕಷ್ಟು ನಿಮಗೆ ತೊಂದರೆಗಳನ್ನು ಮಾಡ್ತಾ, ನಿಮ್ಮ ಒಂದು ಸ್ಥಿತಿ ಅನ್ನೋದನ್ನ ಬಹಳ ಹಿಂದೆ ಸರಿಸ್ತಾ, ನಿಮ್ಮನ್ನು ಹೀನಾಮಾನವಾದಂಥ ಒಂದು ಪರಿಸ್ಥಿತಿಗೆ ದೂಡ್ತಾ ಇದ್ದರೆ ಈ ಹಣದ ಅಡಚಣೆಗಳನ್ನು ತೊಲಗಿಸ್ಬೇಕು.
ದೂರ ಎತ್ಕೊಂಡು ನೋಡ್ಕೊತೀನಿ.
ಹಣದ ವಿಷಯವಾಗಿ ನಿಮ್ಮ ಅಲೆದಾಟ ನಿಲ್ಲಬೇಕು, ಹಣದ ತೊಂದರೆಗೆ ಪರಿಹಾರ ಅನ್ನೋದು ಸಿಗಬೇಕು. ಆ ಪರಿಹಾರವೇ ಈ ರಾಮಬಾಣ ಅಂತ ಹೇಳ್ಬೋದು ನಾನು.
ಇಲ್ಲಿ ಏನಂತಂದರೆ ತಾವು ಮಾಡಬೇಕಾಗಿರ್ತಕ್ಕಂಥ ನಿಯಮ, ತಂತ್ರ, ವಿಶೇಷವಾಗಿರ್ತಕ್ಕಂಥ ಪೂಜೆ ಇದನ್ನು ಮಾಡಿ. ಇವರೇ ಏನಿದೆ ಖರ್ಚು ಮಾಡಿ ಮಾಡುವಂಥದ್ದಲ್ಲ, ನಿಮ್ಮ ಆತ್ಮಭಕ್ತಿಯಿಂದ ಮಾಡಿ, ಖಂಡಿತ ಇದರಿಂದ ಫಲ ಸಿಗುತ್ತೆ. ಈ ಒಂದು ವಿಧಾನ ನಿಮ್ಮ ಜೀವನದಲ್ಲಿ ಅದ್ಭುತವಾದಂಥ ಹಣದ ಒಂದು ವಹಿವಾಟನ್ನು ತರುತ್ತೆ, ಆರ್ಥಿಕವಾದಂತಹ ಅಧಪತನವನ್ನು ನಿಲ್ಲಿಸುತ್ತೆ, ಹಣಕಾಸಿನಲ್ಲಿ ನಿಮ್ಮ ಬೆಳವಣಿಗೆ, ಅಭ್ಯುದಯ, ಏಳಿಗೆ ಕೂಡ ಎಲ್ಲವೂ ಕೂಡ ಸಾಕಷ್ಟು ದೊರೆಯುತ್ತೆ ಎಂಬುದಾಗಿ ನಾನು ಖಡಾಖಂಡಿತವಾಗಿ ಹೇಳ್ತಾ ಇದ್ದೇನೆ. ನೋಡಿ, ಈ ಮಂತ್ರ ಸ್ವರೂಪವನ್ನು ಮೊದಲು ನೆನಪಿಟ್ಟುಕೊಳ್ಳಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೆ ಧನಂ ಪೂರಯ ಪೂರಯ ನಮ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೆ ಧನಂ ಪೂರಯ ಪೂರಯ ನಮ. ಈ ಮಂತ್ರವನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಹಾಗೆ ಬರ್ಕೊಳ್ಳಿ. ಹಾಗೆ ಕುಬೇರ ಸಮೇತವಾಗಿರ್ತಕ್ಕಂಥ ಅಷ್ಟಲಕ್ಷ್ಮಿಯ ಒಂದು ಫೋಟೋವನ್ನು ನಿಮ್ಮ ಮನೆಯಲ್ಲಿಡಿ. ಅಷ್ಟಲಕ್ಷ್ಮಿ ಫೋಟೋ, ಕುಬೇರ ಕುಬೇರ ಸಮೇತ ಇರ್ತಕ್ಕಂಥ ಫೋಟೋ ಸಿಗುತ್ತೆ ನಿಮಗೆ ಅಂಗಡಿಯಲ್ಲಿ, ಅಲ್ಲಿ ಹೋಗಿ ಕೇಳಿ ಕೊಡ್ತಾರೆ. ಆ ಫೋಟೋವನ್ನು ಇಡಿ. ಬಿಳಿ ಹೂಗಳಿಂದ ಶೃಂಗರಿಸಿ. ಶುಕ್ರವಾರ ದಿನ ಈ ಪೂಜೆಯನ್ನು ಮಾಡಿ. ಹಾಗೆ ಈ ಮಂತ್ರವನ್ನು ಬಿಳಿ ಹೂವನ್ನು ಹಾಕ್ತಾ ನೂರ ಎಂಟು ಬಾರಿ ಜಪ ಮಾಡಿ. ಪ್ರತಿ ಶುಕ್ರವಾರ ಈ ರೀತಿ ಮಾಡ್ಕೊಂಡೋಗಿ. ಹಣದ ವಿಷಯವಾಗಿ ಸಾಕಷ್ಟು ಅಡಚಣೆ, ಅಲೆದಾಟ, ತೊಂದರೆಗಳನ್ನು ಅನುಭವಿಸಿ ಬಹಳಷ್ಟು ಪೀಕ್ಲಾಟಕ್ಕೆ ಸಿಕ್ಕಾಕೊಂಡಿದ್ರೆ, ಹಣದ ಬಾಬ್ತುಗಳು ನಿಮ್ಮ ಕೈ ಸೇರುತ್ತೇ ಇಲ್ಲ ಇದ್ದರೆ, ಅಥವಾ ಸಾಲದಂತಹ ಬಾಧೆ ಪೀಡೆಗಳು ಹೆಚ್ಚಾಗಿದ್ದರೆ, ಕೊಟ್ಟಿರ್ತಕ್ಕಂಥ ಹಣ ತಗೊಳ್ಳಿಕ್ಕೆ ಬಹಳ ವಿಪರೀತವಾಗಿ ಅಲೆದಾಟ ಮಾಡ್ತಾ ಇರ್ತಾರೆ, ಮನೆಗೆ ಹೋಗಿ ಬಾಗಿಲು ಹೊಡೆದಿರ್ತಾರೆ, ಆದರೂ ನಿಮ್ಮ ದುಡ್ಡು ನಿಮ್ಗೆ ಬರೋದಿಲ್ಲ. ಹತ್ತು ಕರೆದು ಕೇಳುವಂಥ ಪರಿಸ್ಥಿತಿ ಬಂದಿರುತ್ತೆ, ಕೊಡೋ ದುಡ್ಡು ಕೊಟ್ಟು ಅಂಥ ಒಂದು ನರಕಕ್ಕೆ ನಿಮ್ಮನ್ನು ನೂಕಿರ್ತಾರೆ. ಇವೆಲ್ಲವೂ ಕೂಡ ಕ್ರಮಬದ್ಧವಾಗಿ ಪ್ರಮಾಣಬದ್ಧವಾಗಿ ದೂರ ಆಗಲಿಕ್ಕೆ ಸಹಕಾರಿಯಾಗಿರುತ್ತೆ. ಖಂಡಿತ ಮಾಡಿ ಶುಭ ಫಲಿತಾಂಶ ಪಡಿಬೋದು. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋ ಮುಂದೆ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಹಾಗೆ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾದಂಥ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.